ಕೋಣ ನಮ್ಮೆಲ್ಲರ ಜೀವನಕ್ಕೆ ಒಂದು ದೊಡ್ಡ ತಿರುವು. ಒಂದು ಅಂದರೆ ನನಗೆ ಇವಾಗ ಇವ್ರು ನಮ್ಮ ಯಾರು DOP sir ಹೇಳ್ತಿದ್ದಂಗೆ ಕೋಮಲ್ ಸರ್ ಸಿನಿಮಾನ ನೋಡ್ಕೊಂಡು ಬೆಳೆದಂಥವ್ರು ನಾವೆಲ್ಲ. ಅವ್ರಿಗೊಂದು ಅವ್ರ ಸಿನಿಮಾಗೆ ಮ್ಯೂಸಿಕ್ ಮಾಡುವಂತಹ ಅವಕಾಶ ಸಿಕ್ಕಿದ್ದು ಹರಿ ಸರ್ ಮೂಲಕ, ಡೈರೆಕ್ಟರ್ ಸರ್ ಮೂಲಕ. ಹಾಗೆ ಅದಕ್ಕೆ ಒಪ್ಕೊಂಡವರು ಅನ್ನದಾತರು ಪ್ರೊಡ್ಯೂಸರ್ ಸರ್ ಎಲ್ಲ ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಕೋಣ ಸಿನಿಮಾ ಅಂತ ಬಂದಾಗ ಇದರಲ್ಲಿ 5 ಹಾಡುಗಳಿದೆ. ಇದು ಮೊದಲನೇದಾಗಿ ಒಂದು ಗೂಟಾಟ ಅನ್ನೋದೊಂದು ನೀವು ನೋಡಿದ್ದೀರಾ ಆಲ್ರೆಡಿ. ಹೇಗೆ ಅನಿಸ್ತು ಸಾಂಗ್ ನಿಮ್ಗೆಲ್ರಿಗೂ? ಇನ್ನು ಯಾರು? ಓಕೆ, ತಿಂಡಿ ರೆಡಿ ಇದೆ. ಹೇಗ್ ಬಂತು song? Thank you so much, thank you. ಇದರಲ್ಲಿ ಇನ್ನೂ 4 ಹಾಡುಗಳು. ಅಂದ್ರೆ ಈಗ ಇನ್ನೊಂದೇನು ಅಂತಂದ್ರೆ ಪ್ರೊಡ್ಯೂಸರ್ ಸರ್ ಆಗಿರ್ಲಿ, ಕೋಮಲ್ ಸರ್ ಆಗಿರ್ಲಿ, ಬಹಳನೇ ಅದ್ಭುತವಾಗಿರುವಂತಹ ಅಂದ್ರೆ ಒಂದು ಫ್ರೀಡಮ್ ಜೊತೆಗೆ ಇನ್ಪುಟ್ಗಳನ್ನ ಸಿಕ್ತು. ಹಾಗೆ ಡೈರೆಕ್ಟರ್ ಸರ್ ಅದ್ಭುತವಾಗಿರುವಂತಹ ಸಿಚುಯೇಷನ್ಗಳು ಮಾಡಿದ್ರು. ಪ್ರತಿಯೊಂದು ಸಿಚುಯೇಷನ್ಸ್ಗೂ ಅದ್ಭುತವಾಗಿ ಬಂದಿದೆ ಅಂತ ನಾನು ಅನ್ಕೊಂಡು ನಿಮ್ಮೆಲ್ರಿಗೂ ಖುಷಿ ಪಡಿಸೋ ರೀತಿಲಿ ಎಲ್ಲ ಮನಸ್ಸುಗಳನ್ನ ಗೆಲ್ತೀನಿ ಅಂತ ಅನ್ಕೊಳ್ತೀನಿ. Thank you so very much. ಇದಕ್ಕೆ ನಾಗೇಂದ್ರ ಪ್ರಸಾದ್ ಸರ್ ಲಿರಿಕ್ಸ್ ಬರೆದಿದ್ದಾರೆ, ನನ್ನ ಗುರುಗಳು. 2 ಸಾಂಗ್ ನಾಗೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ, 2 ಸಾಂಗ್ ಶಮಂತ್ ನಾಗರಾಜ್ ಅಂತ ಹೊಸ ಪ್ರತಿಭೆ. ಹೊಸ ಪ್ರತಿಭೆಗೆ ಅವಕಾಶ ಮಾಡಿಕೊಟ್ಟಂಥ ಪ್ರೊಡ್ಯೂಸರ್ ಸರ್ಗೆ ಹಾಗೆ ಡೈರೆಕ್ಟರ್ ಸರ್ಗೆ ಎಲ್ಲರಿಗೂ ಇಡೀ ತಂಡಕ್ಕೇನೆ ನಾನು ಋಣಿಯಾಗಿರ್ತೀನಿ. ಆ್ಯಂಡ್ ಇನ್ನೊಂದು ಪ್ರಮೋದ್ ಮರವಂತೆ ಅವರು ಕೂಡ ಒಂದು ಇಂಟ್ರಡಕ್ಷನ್ ಸಾಂಗ್ ಬರೆದಿದ್ದಾರೆ, ಅಲೆಮಾರಿ ಅಂತ. ಎಲ್ಲರೂ ಅದ್ಭುತವಾಗಿ ಬರೆದಿದ್ದಾರೆ. ಆ್ಯಂಡ್ ಇನ್ನೂ ಹಲವಾರು ಹಾಡುಗಳು, ಅಂದರೆ 5, ಇನ್ನೂ 4 ಹಾಡುಗಳಿದೆ. ಅದನ್ನೆಲ್ಲರೂ ನೀವು ಒಪ್ಕೋತೀರಾ ಅಂತ ನಾನು ಭಾವಿಸಿ ನಾನು 2 ಮಾತುಗಳನ್ನ ಮುಗಿಸ್ತೀನಿ. Thank you so very much. Jai Shriram.
Thank you, thank you so much sir. Muruga master, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಎಕ್ಸ್ಪೀರಿಯನ್ಸ್ ಹಿಂಗನ್ಲಿ, first of all first thanks ನಾನು ತನಿಷ್ ಅವ್ರಿಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ ಮತ್ತು ಕೋಮಲ್ ಸರ್ಗೆ. ನಾನು ಏನೇ ಮೂಮೆಂಟ್ ಹಾಕಿದ್ರು ಏನು ಬೇಡ ಅಂದಿರ ಎಲ್ಲ ಮೂಮೆಂಟು ಮಾಡಿದ್ರು. ಮತ್ತು ಅವತ್ತು ಪಾಪ ಅವರು ಬೇರೆ ಸೀನ್ಸು ಮಾಡಿಕೊಂಡು ಅದ್ರ ಜೊತೆಗೆ ಸಾಂಗು ಕೂಡ ಮಾಡಿದ್ರು. ಅಂತ ಏನು ಅನ್ನೋದು ಬೆಳಗ್ಗೆಯಿಂದ ಶೂಟ್ ಮಾಡಿದ್ರು ಆ ಟೆನ್ಷನ್ ನಮ್ಮ ಹತ್ರ ಏನು ತೋರಿಸ್ದಿರಾ, ನಾನು ಹೇಳಿದ ಮೂಮೆಂಟ್ನ ಆ ಮಾಡೋಣ ಮಾಸ್ಟರ್ ಅನ್ನೋ ಥರ ಮಾಡಿದ್ರು. Thank you, thank you so much sir. And ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅನಿಸುತ್ತೆ, ಸಾಂಗ್ ಬಂದಿದೆ, ನೋಡಿದ್ದೀರಾ choreography. Thank you, thank you so much. Thank you, thank you Tanish ಅವರೇ. Thank you, thank you sir. Komal sir, thank you so much.
Thank you sir. ಮತ್ತೊಮ್ಮೆ ಆಮೇಲೆ ಕರಿತೀನಿ ಸ್ಟೇಜ್ ಮೇಲೆ. Actually before I let you go sir, ಒಂದ್ ಎರಡು ಸಾಲುಗಳು ಕ್ವಿಕ್ ಆಗಿ ಒಂದು.
ಓ ಸರೋಜಾ, ಓ ಸರೋಜಾ, ಸಾಮಾನ್ ನಿಕಾಲೋ. ಓ ಸರೋಜಾ, ಓ ಸರೋಜಾ, ಸಾಮಾನ್ ನಿಕಾಲೋ. ಓ
Lovely, lovely,
ಬೇರೆ ಒಳ್ಳೆ ಹಾಡು ಇನ್ನೊಂದು ಹೇಳಿದ್ರಿ, ಬರೀ ಸಾಮಾನ್ಯ ಹಾಡು ಹೇಳ್ತೀರಿ. ಇದು ಗೊತ್ತಿಲ್ಲ, ಸಾಮಾನ್ಯ ಹೇಳಿ.
ಇದೇ ಬೇಕಂತೆ,
ಅವ್ರಿಗೆ ಗೊತ್ತಿಲ್ಲ ಪಾಪ, ನೀವ್ ಹೇಳಿ.
ಬೇರೆ ಸಾಂಗ್.
ಬೇರೆ ಅದೊಂದು ಹೇಳಿ, ಚೆನ್ನಾಗಿ ಹೇಳಿದ್ದೀರ.
ಇದು ನಾನು ಈ ಕ್ಷಣದಲ್ಲಿ ಅಪ್ಪು ಸರ್ ನಾನು ನೆನೆಸ್ಕೊಂಡು ಅವ್ರಿಗೆ ಹಾಡಿರುವಂಥ, ಅವ್ರಿಗೆ 2 ಹಾಡು ಹಾಡಿದ್ದೆ. ಅಂದ್ರೆ ನಾನು ಲಕ್ಕಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಈ ಪಿಕ್ಚರ್ದೇ ಹಾಡ್ಬಿಡೋಣ.
ಹೌದಾ?
Okay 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 ಸರಿ, ಇದನ್ನ ಓಕೆ ಅವ್ರಿಗೇನೆ ಡೆಡಿಕೇಟ್ ಮಾಡ್ತೀನಿ ಇದನ್ನ. ಇದನ್ನ ಶಮಂತ್ ನಾಗರಾಜ್ ಅಂತ ಬರೆದಿರೋದು, ಹಾಗೆ ಜಿಯಾ ಉಲ್ ಹಕ್ ಅಂತ ಮಲಯಾಳಂ ಸಿಂಗರ್ ಅವರು ಅದ್ಭುತವಾಗಿ ಹಾಡಿದ್ದಾರೆ. ಅದನ್ನ ನಿಮ್ಗೆ 2 ಲೈನ್ ನಾನು ಹಾಡಕ್ಕೆ ಇಷ್ಟಪಡ್ತೀನಿ. ನೆನಪುಗಳ ಛಾಯೆ ನೀ ಅಗಲಿದರೆ ಹೇಗೆ ನೀ, ಕಣ್ಣ ತೆರೆಯೋಕು ಮುಂಚೆ ದೂರವಾದೆಯ, ಅರಳೋಕು ಮುಂಚೆನೆ ಹೂವೇ ಬಾಡಿ ಹೋದೆಯ, ಬಯಸಿದ ಪುಣ್ಯ ನೀನು ಬರುತ್ತಲೇ ಹೋದೆಯೇನು, ಕೊರಗನೆ ನೀ ಬರೆದಿರೋ ದೇವರೇ, ಹಾ ಬರಹವ ಬದಲಾಯಿಸು ಆದರೆ. Thank you so much.
beautiful sir, ಬಾ, beautiful sir. Thank you Komal sir suggest ಮಾಡಿದ್ದಕ್ಕೆ. ಇಂಥ ಒಂದು ಹಾಡು, ಇಂಥ ಒಂದು ಬ್ಯೂಟಿಫುಲ್ ಹಾಡು ನಾನು ಕೇಳಿಸ್ಕೊಳಕ್ಕೆ ಅವಕಾಶ ಸಿಕ್ತು. Thank you so much sir, thank you so much ಇಬ್ಬರಿಗೂ.
Thank you.